ಹಾಯ್ ಎಲ್ಲರಿಗೂ ನಮಸ್ಕಾರ, Jakkali Farms YouTube ಚಾನಲ್ಗೆ ಸ್ವಾಗತ. ಇವತ್ತೇನು ಟಾಪಿಕ್ ಅಂದ್ರೆ ರೈತರಿಗೆ ನಾವು ಯಾವ ಥರ ಮರಿ ಪ್ಯಾಕಿಂಗ್ ಮಾಡಿ ಕೊಡ್ತೈತಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ತೈತಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ನೀವು ಇದನ್ನ ನೋಡಾಕತ್ತಿರಲ್ಲ, ಇದು ನಂದು ಬ್ರೂಡಿಂಗ್ ಸೆಟಪ್. ಇದನ್ನು ಸಣ್ಣದಾಗಿ ನಾ ಮನೆ ಹತ್ರನ ಮಾಡ್ಕೊಂಡೀನಿ. ಇದನ್ನು ಬ್ರೂಡಿಂಗ್ ಸೆಟಪ್ ಯಾಕೆ ಹೊಲ್ದಾಗ ನಾ ಮಾಡ್ಕೊಂಡಿಲ್ಲ ಅಂದ್ರೆ ಹೊಲದೊಳಗೆ ನಂದು ಒಂದಿಟ್ಟು ಕರೆಂಟಿಂದ ಅಭಾವ ಇರೋದ್ರಿಂದ ಹಾಗಾಗಿ ನಾನು ಮನೆ ಹತ್ರ ಒಂದು ಸ್ವಲ್ಪ ಸಣ್ಣ ಜಾಗದೊಳಗೆ ಬ್ರೂಡಿಂಗ್ ಸೆಟಪ್ ಮಾಡ್ಕೊಂಡೀನಿ. ಹೊಲದೊಳಗೆ ನಾನು ಬರೀ ಫಾರಮ್ ಒಳಗೆ ದೊಡ್ಡ ಕೋಳಿ ಅಷ್ಟೇ ಇರ್ತಾವೆ, ತತ್ತಿ ಹಾಕವು. ಉಳ್ದಿದ್ದೆಲ್ಲ ನಂದು ಏನು ಸೆಟಪ್ ಇರೋದು ಎಲ್ಲ ಮನೆ ಹತ್ರ. ಈಗ ಇವು ನೋಡಾಕತ್ತಿರಲ್ಲ, ಇವೆಲ್ಲ ಒಂದು ತಿಂಗಳ ಮರಿಗಳು. ಇವನ್ನ ಟ್ರೇಕ್ ಹಾಕಿ ಅನಂತರ ರೈತರ ಮುಂದನ ನಾವು ಮರಿ ಕೌಂಟ್ ಮಾಡಿ ಯಾವ ಮರಿ ವೀಕ್ ಇತ್ತು, ಯಾವ ಮರಿ ಅಂಗವಿಕಲ ಇತ್ತು ಅಂಥ ಮರಿ ಎಲ್ಲ ತೆಗೆದು ಅವ್ರ ಮುಂದೆ ಕೌಂಟಿಂಗ್ ಮಾಡಿ ಮರಿ ಕೊಡ್ತೀವಿ. ಈಗ ನೀವು ನೋಡಾಕತ್ತಿರಲ್ಲ, ಇವು ರೈತರು ರಾಯಚೂರ್ಲಿಂದ ನಮ್ಮ ಹತ್ರ ಮರಿ ಒಯ್ಯಕ್ಕೆ ಬಂದಾರ. ಅಲ್ಲಿಂದ ನಮ್ಮ ಊರಿಗೆ ಒಂದು ಸೈಡು ನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ, ಎರಡೂ ಸೈಡ್ ಕೂಡಿ ಮುನ್ನೂರು ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರಲಿಂದ ಇವರು ತಾವ ಸ್ವತಃ ಗಾಡಿ ತಗೊಂಬಂದು ಮರಿ ಒಯ್ಯಕತ್ತಾರ. ಯಾಕೆ ನಿಮ್ಮದು ಟ್ರಾನ್ಸ್ಪೋರ್ಟೇಷನ್ ಇಲ್ಲನ ಅಂತ ಕೇಳಿದ್ರೆ, ನಮ್ಮದು ಸಣ್ಣ ಪ್ರಮಾಣದಾಗ ನಾವು ಈಗ ಕೋಳಿ ಸಾಕಾಣಿಕೆ ಮಾಡಾಕತ್ತೀವಿ. ಅಂದ್ರೆ ನಿಮಗೆ ಪ್ಯೂರ್ ನಾಟಿ ಯಾರೂ ಜಾಸ್ತಿ ಮರಿ ಕೊಡೋದಿಲ್ಲ. ನಾವೀಗ ಒಂದು ವಾರಕ್ಕೆ ಎರಡುನೂರು ಮರಿ ಕೊಡೋದ್ರಿಂದ ಈಗ ನಮ್ಮದು ಏನೋ ಪ್ರೊಡಕ್ಷನ್ ಇರೋದು ಒಂದು ವಾರಕ್ಕೆ ಎರಡುನೂರು ಮರಿ. ಹಾಗಾಗಿ ನಮ್ಮದು ಸ್ವಂತ ವೆಹಿಕಲ್ ಇಲ್ಲ. ನಾವು ಸ್ವಂತ ವೆಹಿಕಲ್ ಅಲ್ಲಿಗೆ ಮಾಡ್ಕೊಂಡು ಹೋಗಿ ಬಾಡ್ಗೆ ಕೊಟ್ಟರು ನಮಗೇನು ವರ್ಕೌಟ್ ಆಗಂಗಿಲ್ಲ. ಹಾಗಾಗಿ ರೈತರಿಗೂ ಬಾಡ್ಗೆ ಕೇಳಿದ್ರೆ ಅವ್ರಿಗೂ ವರ್ಕೌಟ್ ಆಗಲ್ಲ. ಹಾಗಾಗಿ ನಾವು ರೈತರಿಗೆ ಮರಿ ಟ್ರೈನ್ ಮುಖಾಂತರ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ. ನಮ್ಮ ಗದಗ ಭಾಗದಿಂದ ಆಲ್ ಓವರ್ ಕರ್ನಾಟಕ ನಿಮ್ಮ ಭಾಗಕ್ಕೆ ಏನರ ಟ್ರೈನ್ ಇತ್ತಂದ್ರೆ ಅಲ್ಲಿಗೆ ನಾವು ಟ್ರೈನಿಗೆ ಹಾಕಿ ಮರಿ ಕೊಡ್ತೀವಿ. ಡೈರೆಕ್ಟಾಗಿ ನೀವೇ ಬಂದು ಮರಿ ಒಯ್ಬೋದು, ಏನು ತೊಂದರೆ ಇಲ್ಲ. ಈಗ ನೋಡ್ತಿರಲ್ಲ, ಫಸ್ಟು ಒಂದು ಟ್ರೇಕ ಮರಿ ಹಾಕಿಬಿಡ್ತೀವಿ ನಾವು ನಮ್ಮ ಟ್ರೇಕ. ಆಮೇಲೆ ಈಗ ರೈತರು ಇವರು ನಾವು ಬಾಕ್ಸಿಗೆ ಟ್ರೇಕ ಹಾಕಿ ಕೊಡ್ತೀವಿ. ಬಟ್ ಇವರು ರೈತರು ನಮ್ಮ ಹತ್ರ ಟ್ರೇ ಅದಾವ ಅಂತಂದು ತಗೊಂಬಂದಾರ. ಹಾಗಾಗಿ ಅವ್ರ ಟ್ರೇಕ ಈಗ ಅವ್ರ ಎದುರಿಗೆ ರೈತರಿಗೆ ಅವ್ರ ಮರಿ ಮುಂದೆ ಎರಡೆರಡು ಮರಿ ಎರಡೆರಡು ಮರಿ ನಾವು ಕೌಂಟ್ ಮಾಡಿ ಮರಿ ಹಾಕಿ ಕೊಡ್ತೀವಿ ಟ್ರೇಕ.
ಹ್ಮ್ ಸನೆ ಒತ್ತಲ್ಲ.
ಇವು ಒಂದಿಟ್ಟು ಹುಷಾರು ನೋಡ್ಕೋಬೇಕು ನೋಡೋಣ.
ಹ್ಮ್ ಆಯ್ತು.
ನೀವು ಒಂದು ದಿನದ ಮರಿ ಹಂಗೆ ಮಾಡಿದ್ರೆ ನಡಿತೈತಿ, ಇವನು ನಡಿತೈತಿ. ಬಟ್ ಇವ್ನ ಮಾತ್ರ ಭಾಳ ಹುಷಾರು ನೋಡ್ಕೋಬೇಕು.
ಈಗ ನೀವು ನೋಡಾಕತ್ತಿರಲ್ಲ, ಇವು ಎಲ್ಲ ಹದಿನಾರು ದಿನದ ಮರಿ. ಇವನ್ನು ನಾವು ಟ್ರೇಕ್ ಹಾಕಿ ಕೊಡಾಕತ್ತೀವಿ. ಅವರ ತಮ್ಮಂದಿದ್ರು ಒಂದು ನಾಲ್ಕು ಟ್ರೇ. ಈಗ ಫಸ್ಟ್ ಎರಡು ಟ್ರೇಕ ನಾವು ಒಂದು ತಿಂಗಳ ಮರಿ ಹಾಕಿದ್ವಿ. ಆಮೇಲೆ ಇದು ಹದಿನಾರು ದಿನದ ಮರಿ ಇನ್ನೊಂದು ಟ್ರೇಕ್ ಹಾಕಿ ಕೌಂಟ್ ಮಾಡಿ ಕೊಡಾಕತ್ತೀವಿ. ಇವರು ರೈತರಿಗೆ ಯಾಕೆ ನಾವು ಮೂರು ಬ್ಯಾಚ್ ಮರಿ ಕೊಡಾಕತ್ತೀವಿ ಅಂದ್ರೆ ಇವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಆಗುತ್ತೆ. ಸ್ವಂತ ವೆಹಿಕಲ್ ತಂಬರೋದ್ರಿಂದ ಅವ್ರಿಗೆ ಬಾಡಿಗೆ ಭಾಳ ಆಗುತ್ತೆ. ಹಾಗಾಗಿ ಇವ್ರು ರೈತರು ಒಂದು ಬ್ಯಾಚ್ ಫಸ್ಟ್ ಹೋದಾಗ ಹೊಳ್ಳಮಳ ನಮಗೆ ವಾರ ಒಂದು ಸತಿ ಬರೋದಾಗಲ್ಲ ರೀ, ಹಾಗಾಗಿ ಒಂದು ಸತಿ ಬರ್ತೀವಿ, ನೆಕ್ಸ್ಟ್ ಟೈಮು ಮೂರು ಬ್ಯಾಚ್ ಒಮ್ಮಕ್ಲೆ ಕೊಟ್ಬಿಡಿ ನಮಗೆ ಅಂತಂದು ಕೇಳಿದ್ರು. ಹಾಗಾಗಿ ನಾವು ಇವ್ರಿಗೆ ಇವತ್ತು ಒಂದು ತಿಂಗಳ ಮರಿ, ಹೊಳ್ಳಿ ಹದಿನಾರು ದಿನದ ಮರಿ, ಹೊಳ್ಳಿ ಮೂರು ದಿನದ ಮರಿ ಅಷ್ಟು ಕೂಡಿ ಮರಿ ಇವತ್ತು ಪ್ಯಾಕ್ ಮಾಡಿ ಕೊಡಾಕತ್ತೀವಿ. ಈಗ ಇವು ನೋಡಾಕತ್ತಿರಲ್ಲ, ಇವೆಲ್ಲ ಹದಿನಾರು ದಿನದ ಮರಿ. ಇವಕ್ಕೂ ರೇಟ್ ಬೇರೆ, ಹೊಳ್ಳಿ ಒಂದು ತಿಂಗಳ ರೇಟ್ ಬೇರೆ. ನಾವು ರೈತರಿಗೆ ಕೊಡೋದು ಒಂದು ದಿನದ ಮರಿ, ಒಂದು ತಿಂಗಳ ಮರಿ. ಹಾಗಾಗಿ ಇವ್ರು ರೈತರು ಅನುಭವಸ್ಥರದಾರ, ಫಸ್ಟ್ ಮೊದ್ಲೇಕಿಂದನೂ ಕೋಳಿ ಸಾಕಾಣಿಕೆ ಮಾಡಿ ಅನುಭವ ಐತಿ ಇವ್ರಿಗೆ. ಹಾಗಾಗಿ ಇವ್ರಿಗೆ ಒಂದು ದಿನದ ಮರಿ, ಹೊಳ್ಳಿ ಹದಿನಾರು ದಿನದ ಮರಿ ಈ ಥರ ಕೊಡಾಕತ್ತೀವಿ. ರೈತರಿಗೆ ಹೊಸ್ದಾಗಿ ಅನುಭವ ಇಲ್ಲ ಅಂದ್ರೆ ಒಂದು ತಿಂಗಳ ಮರಿನ ತೊಗೋರಿ, ಯಾಕಂದ್ರೆ ಒಂದು ತಿಂಗಳ ಮರಿಗೆ ವ್ಯಾಕ್ಸಿನ್ನು ಎಲ್ಲ ಕಂಪ್ಲೀಟ್ ಆಗಿರ್ತಾವೆ. ಇಲ್ಲ ಒಂದು ದಿನದ ಮರಿ ಕೊಡ್ತೀವಿ, ಒಂದು ದಿನದ ಮರಿ ತೊಗೊತೀನಿ ಅಂದರು ನಾವು ಯಾವ ಥರ ಹೇಳ್ತೀವಿ ಆ ಥರ ಬ್ರೂಡಿಂಗ್ ಮಾಡ್ಕೋಬೇಕು, ಹೊಳ್ಳಿ ವ್ಯಾಕ್ಸಿನ್ ಮಾಡ್ಕೋಬೇಕು, ಆ ಥರ ಮಾಡ್ತೀನಿ ಅಂದರು ನಾವು ಒಂದು ದಿನದ ಮರಿ ಕೊಡ್ತೀವಿ. ಇವ್ರು ರೈತರು ಫಸ್ಟ್ ಮೊದ್ಲೇಕ ಕೋಳಿ ಸಾಕಿದ್ರು, ಇವರು ಕ್ರಾಸ್ ನಾಟಿ ಸಾಕಿದ್ರು. ಇವ್ರಿಗೆ ಕ್ರಾಸ್ ನಾಟಿ ಅದು ಏನೋ ವರ್ಕೌಟ್ ಆಗಲಿಲ್ಲ ಅಂತ ಹಾಗಾಗಿ ಪ್ಯೂರ್ ಇದನ್ನು ಮಾಡ್ಬೇಕು ಅನ್ನೋದಕ್ಕೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಮೂರು ತಿಂಗಳ ಹಿಂದೆನೇ ಇವರು ಬುಕ್ಕಿಂಗ್ ಮಾಡಿದ್ರು. ಅವ್ರದ್ದು ಈಗ ಪಾಳೆ ಬಂದಿತ್ತು. ಹಾಗಾಗಿ ಇವರು ಟೋಟಲ್ ಎರಡು ಸಾವಿರ ಮರಿ ಫಸ್ಟ್ ಬುಕ್ಕಿಂಗ್ ಮಾಡಿದ್ರು. ನಾವು ಎರಡು ಸಾವಿರ ಕೊಡೋದಿಲ್ಲ, ಒಂದು ಸಾವಿರ ಕೊಡ್ತೀವಿ, ಅದು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಕೊಡ್ತೀವಿ ಅಂತಂದು ಹೇಳಿದ್ದಕ್ಕೆ ಸರಿ ಅಂತಂದು ಹ್ಞೂ ಅಂದಿದ್ರು. ಆಮೇಲೆ ಒಂದು ಸಾವಿರ ಮರಿನ ಆಗಲಿಲ್ಲ, ನಾಲ್ಕು ಬ್ಯಾಚ್ ಅಷ್ಟೇ ಕೊಟ್ಟಿವಿ. ಈಗ ನಮ್ಮದು ಪ್ರೆಸೆಂಟ್ ಒಂದು ಬ್ಯಾಚಿಗೆ ಎರಡುನೂರು, ನೂರ ಎಂಬತ್ತು ಈ ಥರ ಮರಿ ಬರ್ತಿರ್ತವೆ. ಹಾಗಾಗಿ ಎಷ್ಟು ಮರಿ ಬರ್ತಾವೆ ಅಷ್ಟು ಒಂದು ವಾರಕ್ಕೆ ಕೊಡ್ತೀವಿ.
ಇನ್ನೇ ಐತಿ ಜಾಗ,
ಇಲ್ಲ.
ನಿನ್ನ ಅನುಕೂಲ. ಈಗ ಅವು ನೋಡಿ ಮೊದ್ಲು ಕಂಫರ್ಟ್ ಅದಾವಣ. ಒಂದು ಟ್ರೇಗೆ ಹಾಕ್ಯಂತೆ.
ಇನ್ನೊಂದು ಟ್ರೈ ಮಾಡ್ಕ್ಯಾನಮ್ಮ. ಅವು ಎಷ್ಟು ಮೀನ ನೂರಕ್ಕವ ನಾವು.
ಈಗ ನೀವು ಒಂದು ತಿಂಗಳ ಮರಿ ನೋಡಿದ್ರಿ, ಹೊಳ್ಳಿ ಹದಿನಾರು ದಿನದ ಮರಿ ನೋಡಿದ್ರಿ. ಈಗ ನೀವು ನೋಡಾಕತ್ತಿರಲ್ಲ, ಇವು ಈಗ ಮೂರು ದಿನದ ಮರಿ. ಇವು ಒಂದು ದಿವಸ ಮುಂಚೆಕ ನಮ್ಮ ಹತ್ರ ಎದ್ದಿದ್ವು, ಹಾಗಾಗಿ ಬ್ರೂಡಿಂಗ್ ಸೆಟಪಿಗೆ ಬಿಟ್ಟಿದ್ವಿ. ಈಗ ನಾವು ಒಂದು ದಿನದ ಮರಿ ಆಗಲಿ, ಒಂದು ತಿಂಗಳ ಮರಿ ಆಗಲಿ ಈ ಥರ ಬಾಕ್ಸಿಗೆ ಹಾಕಿ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ. ಪ್ಯಾಕಿಂಗ್ ಎಲ್ಲ ನಮ್ಮ ಕಡೆನೇ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಷ್ಟೇ ನಿಮ್ದು ಇರ್ತೈತಿ. ಹಾಗಾಗಿ ಈ ಒಂದು ತಿಂಗಳ ಮರಿ ಆದ್ರೆ ಇಂಥ ಬಾಕ್ಸಿಗೆ ದೂರ ಕಡೆ ಹೋಗ್ತಾವೆ, ಬೆಂಗ್ಳೂರು ಕಡೆ, ಮೈಸೂರು ಕಡೆ, ಈ ಕಡೆ ನಾವು ಮರಿ ಕೊಟ್ಟಿವಲ್ಲ, ಈ ಕಡೆ ಹೋಗ್ತಾವೆ ಅಂದ್ರೆ ಒಂದು ಬಾಕ್ಸಿಗೆ ಇಪ್ಪತ್ತರಂಗೆ ಅಷ್ಟೇ ಕೊಡ್ತೀವಿ. ಇಲ್ಲೇ ಸಮೀಪ ಹೋಗ್ತಾವೆ, ಸುತ್ತಮುತ್ತಲ ಒಂದು ನೂರು ಕಿಲೋಮೀಟ್ರ್ ಒಳಗೆ ಹೋಗ್ತಾವೆ ಅಂದ್ರೆ ಒಂದು ಬಾಕ್ಸಿಗೆ ಇಪ್ಪತ್ನಾಲ್ಕರ ಥರ ಒಂದು ತಿಂಗಳ ಮರಿ ಹಾಕಿ ಕೊಡ್ತೀವಿ. ಒಂದು ದಿನದ ಮರಿ ಆದ್ರೆ ಒಂದು ಬಾಕ್ಸಿಗೆ ನೂರು ಮರಿ ಹೋಗ್ತಾವೆ. ಇವು ಒಂದು ದಿನದ ಮರಿ ಏನಾಗಲ್ಲ ಅನ್ರಿ, ಇವಕ್ಕೆ ಆಹಾರ ಇಲ್ಲ ಅಂದ್ರೆ ನಡಿತೈತಿ, ಒಂದು ದಿನ ಟ್ರಾವೆಲ್ ಮಾಡಿದ್ರೆ ನಡಿತೈತಿ ಅಂತ ನಿಮ್ಗೆ ಏನಾರ ಡೌಟ್ ಇತ್ತಂದ್ರೆ ಇವು ಮರಿ ಎದ್ದಿಂದ ತತ್ತಿ, ಇವು ತತ್ತಿ ಟೊಕೊಳಿ ತಿಂದಿರ್ತಾವೆ. ತತ್ತಿ ಟೊಕೊಳಿ ಕ್ಯಾಲ್ಶಿಯಮ್ ಇರೋದ್ರಿಂದ ಇವಕ್ಕೆ ನಲ್ವತ್ತೆಂಟು ತಾಸು ಆಹಾರ ನೀರು ಇಲ್ಲ ಅಂದರೂ ನಡಿತೈತಿ. ಹಾಗಾಗಿ ಏನೂ ತೊಂದರೆ ಆಗಂಗಿಲ್ಲ. ಒಂದು ದಿನದ ಮರಿ ಆದರೂ ನಾವು ಈ ಥರ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ಕೊಡ್ತೀವಿ. ಒಂದು ತಿಂಗಳ ಮರಿ ಆದರೂ ಈ ಥರ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ಕೊಡ್ತೀವಿ.
ಇವತ್ತು ರಾಯಚೂರಿಂದ ನಮ್ಮ ಮಂತಲ್ಲಿ ಮರಿ ಒಯ್ಯಕ್ಕೆ ಬಂದಾರ, ಅವ್ರನ್ನ ಕೇಳೋಣ ಏನಂತಾರೆ. ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿರಿ?
ನಮಸ್ಕಾರ ಅಣ್ಣ. ನಾವು ರಾಯಚೂರು, ಇದು ಮಸ್ಕಿ ತಾಲೂಕು, ರಾಯಚೂರು ಜಿಲ್ಲೆ, ಮುದಗಲ್ ತಾಲೂಕು, ಮಟ್ಟೂರು ಅಂತ ಹಳ್ಳಿ ನಮ್ಮದು.
ಹಾಂ ಹೌದಾ?
ಅವು ಫಾರ್ಮು ಇದು ಇವು ಎಷ್ಟು ಒಂದು ಯಾವ ಒಂದು ಬ್ಯಾಚು, ಎರಡು, ಮೂರು, ನಾಲ್ಕನೇ ಬ್ಯಾಚ್ ಇದು.
ಎಷ್ಟನೇ ಬ್ಯಾಚ್ ಅಣ್ಣ ನೀವು ಒಯ್ಯೋದು ಮರಿ? ನಾಲ್ಕನೇ ಬ್ಯಾಚ.
ಹ್ಞೂ
ಈಗ ಒಂದನೇ ಬ್ಯಾಚ್ ಓದಿದ್ರಲ್ಲ, ಮರಿ ಏನಾರ ಪ್ರಾಬ್ಲಮ್ ಇತ್ತೇನ?
ಏನು ಪ್ರಾಬ್ಲಮ್ ಎಲ್ಲ ಚಲೋ ಅದಾವೆ.
ಎಲ್ಲ ಜೋನ.
ಹ್ಞೂ ಈಗ ಒಂದು ದಿನದ್ದು, ಮೂರು ದಿನದ್ದು ಒಯ್ಯಕ್ಕೆ ಕುಂತೀವಿ, ಹದಿನಾರು ದಿನದ್ದು ಒಂದು, ಒಂದು ತಿಂಗಳದ್ದು.
ಇವತ್ತು ಯಾವ ದಿನದ ಮರಿ ಒಯ್ಯಾಕತ್ತೇನ? ಹಾಂ ಹೌದಾ?
ಹ್ಞೂ
ಇವರು ಅಲ್ಲಿಂದ ಯಾಕೆ ಇಷ್ಟು ಅಷ್ಟು ಮರಿ ಒಯ್ಯಾಕತ್ತಾರಂದ್ರೆ ಇವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದೇ ಸತಿ ಮರಿ ಕೊಡ್ಬೇಕನ್ನೋ ಕಾರಣಕ್ಕೆ ಇವತ್ತು ಮೂರು ಬ್ಯಾಚ್, ಈಗ ಒಂದು ಮೂರು ದಿನದ್ದು, ಹೊಳ್ಳಿ ಹದಿನಾರು ದಿನದ್ದು, ಒಂದು ತಿಂಗಳು ಮರಿ. ಮೊನ್ನೆ ಒಂದು ವಾರದ ಹಿಂದೆ ಇಪ್ಪತ್ತ್ಮೂರನೇ ತಾರೀಕು ಒಂದು ತಿಂಗಳದ ಮರಿ ಹೋದರೆ ಅವತ್ತು ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದೇ ಸತಿ ಮೂರು ಬ್ಯಾಚ್ ಕೊಡಾಕತ್ತೀವಿ. ಈಗ ಫಸ್ಟ್ ನೀವು ಕೋಳಿ ಸಾಕಾಣಿಕೆ ಮಾಡಿದ್ರಲ್ಲ ಅಣ್ಣ, ಯಾವ ಕೋಳಿ ಸಾಕಾಣಿಕೆ ಮಾಡಿದ್ರಿ?
ಹ್ಞೂ ಅವು ಇದಣ್ಣ, ಅದು ಸೋನಾಲಿ ಅಂತೇಳಿ, ಅದು ಇಲ್ಲಿ ಹುಬ್ಬಳ್ಳಿ
ಎಲ್ಲಿಂದ ತಂದಿದ್ರಿ? ಹೆಸರು ಅಣ್ಣ?
ಅದು ಆಗಿತ್ತು. ಆದರೆ ಏನೈತೆ, ಅದು ನಮ್ಗೆ ತೂಕಕ್ಕೆ ಬರಲಿಲ್ಲ ಅದು.
ಹಾಂ ಹಾಂ
ಹಾಗಾಗಿ ಹೊಳ್ಳಿ ನಮ್ಮ ಗೌಡ್ರು ಏನು ಮಾಡಿದ್ರು, ಸೇಲ್ ಮಾಡಿದ್ರು ಒಳ್ಳೆ ಅದು.
ಹಾಂ ಸೇಲ್.
ಸೇಲ್ ಮಾಡಿ ಇವಾಗ ನಮ್ಮ ಫೈಟ್ರ್ ಕೋಳಿ ಇವು ಜವರಿ ನಾಟಿ ಅಂತೇಳಿ ಅವು ಕಕ್ಕೇರಿ ಪಂಜದ ಹುಂಜದ ಕೋಳಿ ತಂದು ಸಾಕಿದ್ದಾರೆ.
ಹಾಂ ಹಾಂ ಹಾಂ
ಅದಕ್ಕೆ ಇವಾಗ ಇವು ಏನೈತಿ ಚಿಟ್ಟಿ ಜವಾರಿ ಕೋಳಿ ಅಂತೇಳಿ ಇವನ್ನ ಖರೀದಿ ಮಾಡಿ ಈಗ ಇವನ್ನ ಸಾಕಾಣಿಕೆ ಮಾಡ್ಕೊಂತಿದ್ದಾರೆ.
ಈಗ ಎಷ್ಟು ಕೋಳಿ ಸಾಕಿದ್ರಣ್ಣ?
ಇವು ಒಂದು ಐದುನೂರು ದೊಡ್ಡದವ.
ಹಾಂ
ಈಗ ಇಲ್ಲಿಯೂ ಅಲ್ಲಿ ಮರಿ ಅಂದ್ರೆ ಒಂದು ಸಾವಿರ ಮರಿ ಹಾಕೊಂಡು ಇವಾಗ.
ಸಾವಿರ ಮರಿ.
ಹ್ಞೂ ಆಯ್ತು
ಸರಿ, ಆ ಥರ ನಿಮ್ಗೆ ಏನಾರು ಪ್ರಾಬ್ಲಮ್ ಇದ್ದರೆ ನಮ್ಗೆ ಫೋನ್ ಮಾಡಿರಿ.
ಆಯ್ತು ಆಯ್ತು ಮಾಡ್ತೇನೆ.
ಸರಿ, ಧನ್ಯವಾದಗಳು.
ಹ್ಞೂ.
ಈಗ ನೀವು ಎಲ್ಲ ನೋಡಿದ್ರಿ ಮರಿ ಪ್ಯಾಕಿಂಗ್ ಮಾಡೋದು. ಈಗ ಪ್ಯಾಕ್ ಮಾಡಿಂದ ಈ ಥರ ಅವರು ನಾಲ್ಕು ಟ್ರೇದೊಳಗೆ ಹಾಕ್ಕೊಂಡು ಹೊಳ್ಳಿ ಮ್ಯಾಗ ಒಂದು ದಿನದ ಮರಿ ಏನೋ ಬಾಕ್ಸ್ ಒಳಗೆ ಕಟ್ಕೊಂಡು ಈ ಥರ ಗಾಡಿಗೆ ಇಟ್ಕೊಂಡು ಈಗ ಹೊಂಟಾರ. ಈ ಥರ ನಿಮಗೆ ಯಾರಿಗಾದ್ರೂ ಮರಿ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.